ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಡಾಕ್ಟರ್ ಸಂಜಯ್ ಶಾಂತಾರಾಮ್ ರವರ ಶಿಷ್ಯ ವೃಂದವಾದ ಅನನ್ಯ ಎಸ್ ರಾವ್ ಮತ್ತು ಶಮಂತ್ ಎಸ್ ರಾವ್ ರವರ ನೇತೃತ್ವದ ಅನನ್ಯ ತರಂಗ ಡ್ಯಾನ್ಸ್ ಸ್ಟುಡಿಯೋ ಇತ್ತೀಚೆಗೆ ಪ್ರಾರಂಭವಾಯಿತು. ಇದಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣ ಸುದ್ದಿ ವರದಿ ನಿಮ್ಮ ಸಮುದಾಯ ಟಿವಿಯಲ್ಲಿ ನೋಡಿ, ಕಾಮೆಂಟ್ ಮಾಡುವುದರ ಮುಖಾಂತರ ಪ್ರೋತ್ಸಾಹಿಸಿ. Hello Samudaya T V viewers, disciples of Doctor Sanjay Shantaram, Kumari Ananya S Rao and Shri Shamanth S Rao's Ananya Taranga Dance Studio inaugurated at Ullal Main Road opposite to Jannani Vidya Mandir School. Here we Samudaya T V presents you a complete news report on the classical dance teaching studio Ananya Taranga. Here we go.
Namaskara. Good evening, ladies and gentlemen, and dance enthusiasts. Myself Kavya, and this is Sahana. It's our absolute pleasure to welcome you all to the grand opening of Ananya Taranga.
Mahadeva Shiva Shambho Mahadeva Shiva Shambho Mahadeva Shiva Shambho Mahadeva Shiva Shambho Shri Mahavir.
ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಇವತ್ತು ನಿಜವಾಗ್ಲೂ ಭಾಳ ಸಂತೋಷದ ವಿಚಾರ. ಸಾಮಾನ್ಯವಾಗಿ ಕಲೆಗೆ ಸಂಬಂಧಪಟ್ಟಂಥ ಎಲ್ಲ ಪ್ರಕಾರಗಳ ಒಂದು ವಿಚಾರಗಳನ್ನು ಸಮುದಾಯ ಟಿವಿ ಮುಖಾಂತರ ನಿಮಗೆ ತೋರಿಸ್ತಾ ಬರ್ತಾ ಇರ್ತೇವೆ. ಎಲ್ಲ ಕಡೆಯೂ ಕೂಡ ಭಾಳ ಸಂತೋಷ ಇರುತ್ತೆ. ಬಟ್ ಇಲ್ಲಿ ಬಹಳ ಅತ್ಯದ್ಭುತವಾದಂಥ ಅಮೋಘವಾದಂಥ ಸಾಕ್ಷಿ ಸದೃಶಗಳೊಂದಿಗೆ ನಮಗೆ ಸಂತೋಷವಾಯಿತು. ಏನಪ್ಪ ಅಂತಂದರೆ, ಅನನ್ಯ ತರಂಗ ಎನ್ನುವ ಡ್ಯಾನ್ಸ್ ಸ್ಟುಡಿಯೋ ಅಂತ ಏನು ಕರಿತೀವಿ, ನೃತ್ಯ ಶಾಲೆಯ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಾವು ಸಾಕ್ಷೀಭೂತರಾಗಿದ್ದೇವೆ. ಇದು ವಿಶೇಷವಾಗಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಟ, ಗಾಯಕ, ಬರಹಗಾರರು ಹಾಗೆ ಪ್ರಶಸ್ತಿಗಳ ಸರದಾರರು ಆಗಿರ್ತಕ್ಕಂಥ ನಾಟ್ಯಗುರು ಡಾಕ್ಟರ್ ಸಂಜಯ್ ಶಾಂತಾರಾಮ್ರವರ ನೆಚ್ಚಿನ ಶಿಷ್ಯೆಯಾಗಿರ್ತಕ್ಕಂಥ ಅನನ್ಯರವರು, ಅವರ ಸಹೋದರ ಶಮಂತ್ ಅವ್ರ ಜೊತೆಗೆ ಸೇರಿ, ತಂದೆ ಶ್ರೀನಿವಾಸ್ ಅವರು ಮತ್ತು ತಾಯಿ ಎಲ್ಲರ ಜೊತೆಗೆ ಸೇರಿ ಒಂದು ಅವರ ಆಶೀರ್ವಾದದಿಂದ ನೃತ್ಯ ಶಾಲೆ ಪ್ರಾರಂಭಿಸ್ತಾ ಇದ್ದಾರೆ. ಒಂದು ಇದರಲ್ಲಿ ಆದಂಥ ಅದ್ಭುತನೂ ಹೇಳ್ಬೋದು, ಒಂದು ರೀತಿ ಆಘಾತ ಅಂತಲೂ ಹೇಳ್ಬೋದು. ಏನು ಅಂದರೆ, ವಿದ್ಯುತ್ ಹೋಯಿತು, ಕರೆಂಟ್ ಹೋಯಿತು, ಇನ್ನೇನಪ್ಪ ಆಗೋದಿಲ್ಲ ಅಂತ ನಾವೆಲ್ಲ ಭಾಳಷ್ಟು ಜನ ವಿಚಾರಿಸ್ಕೋತಾ ಇದ್ವಿ. ಏನಾದ್ರು ಬ್ಲೂಟೂತ್ ಇರ್ಬೋದಾ, ಇಲ್ಲ ಇರ್ಬೋದಾ, ಏನು ಮಾಡ್ಬೋದು, ಹಾಗೆ ಹೀಗೆ ಅಂತ. ಆ ದಿಗಿಲು ಒಂದು ರೀತಿ ನಮಗೇನೋ ದುಗುಡ ಅಂತ ಹೇಳ್ತೀವಿ. ಬಟ್ ಇವೆಲ್ಲನೂ ಮೆಟ್ಟಿ ಮೀರಿ ಗುರುಗಳ ಇದ್ದರೆ, ಆಶೀರ್ವಾದ ಇದ್ದರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಇವತ್ತು ಸಾಕ್ಷಿ ಆಯಿತು. ಅವರು ಧೈರ್ಯ ತುಂಬಿ ಅದು ಏನೋ ಧ್ವನಿ ಇರುತ್ತೆ ಮಾಡಿ ಪರವಾಗಿಲ್ಲ, ಭಗವಂತನ ಮೇಲೆ ಭಾರ ಹಾಕಿ ಅಂತ ಮಾಡಿದ್ರು. ಅಷ್ಟೇ ಚೆನ್ನಾಗಿ ನೋಡ್ತಾ ಇದ್ರು. ಪ್ರತಿಯೊಬ್ಬ ಪ್ರೇಕ್ಷಕ ವೀಕ್ಷಕ ಕರೆಂಟ್ ಇದೆಯಾ ಇಲ್ವಾ ಅನ್ನೋದನ್ನೇ ಮರ್ತೋಗಿ ಅವರ ಒಂದು ಆ ತಾಳಜ್ಞಾನ ಏನಿರ್ತದೆ, ಆ ಪಾದಗಳ ಒಂದು ನರ್ತನೆಯಲ್ಲಿ, ಆ ಧ್ಯಾನದಲ್ಲಿ ನಾವು ನಮ್ಮನ್ನು ನಾವೇ ಮರಿತಾ ನೋಡ್ತಾ ಬಂದ್ವಿ. ಎಂಥ ಅದ್ಭುತವಾದ ವಿಚಾರ ಅಲ್ಲ. ಅದಕ್ಕೆ ಹೇಳೋದು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ಗುರುವಿನ ಆಶೀರ್ವಾದ ಸಿಕ್ಕಿದೆ. ಅನನ್ಯ ಅವರೇ, ನಿಮಗೆ ಬಹಳ ಒಳ್ಳೆಯದಾಗಲಿ. ನಿಮ್ಮ ಡ್ಯಾನ್ಸ್ ಸ್ಟುಡಿಯೋಗೆ ನಮ್ಮ ಸಮುದಾಯ ಟಿ ವಿ ವಾಹಿನಿಯ ವತಿಯಿಂದ ಶುಭ ಹಾರೈಕೆಗಳಿರ್ತವೆ. ಈ ಒಂದು ವಿಚಾರವಾಗಿ ನಾನು ನಿಮ್ಮ ಗುರುಗಳನ್ನು ಮಾತಾಡಿಸಿ ಅವರಿಂದ ಶುಭ ಹಾರೈಕೆಗಳನ್ನು ಪಡ್ಕೊಳ್ತೀನಿ. ಸರ್ ನಮಸ್ಕಾರ ಸರ್.
ಎಲ್ಲರಿಗೂ ನಮಸ್ಕಾರ. ಇದಕ್ಕೆ ಮುಂಚೆ ಆಗಲೇ ಮಾತಾಡಿದ್ದೀನಿ. ಬಹಳ ಬಹಳ ಖುಷಿ ಆಗ್ತಿದೆ. ಈಗಾಗಲೇ ನನ್ನ ಬಹಳಷ್ಟು ವಿದ್ಯಾರ್ಥಿಗಳು, ಶಿಷ್ಯಂದಿರು ಬೇರೆ ಬೇರೆ ದೇಶಗಳಲ್ಲಿ ಸಹ, ಅಂದರೆ ಅಮೇರಿಕಾದಲ್ಲಿ, ದುಬೈಯಲ್ಲಿ, ಮಸ್ಕಟಲ್ಲಿ, ಹಲವಾರು ದೇಶಗಳಲ್ಲಿ ಈಗಾಗಲೇ ತಮ್ಮ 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 ಡಾನ್ಸ್ ಕ್ಲಾಸ್ನ ಓಪನ್ ಮಾಡಿ ನೃತ್ಯವನ್ನು ಹೇಳ್ಕೊಡ್ತಾ ಇದ್ದಾರೆ. ಇದನ್ನು ವೃತ್ತಿಯಾಗಿ ಮಾಡ್ಕೊಂಡು ಬಿಟ್ಟಿದ್ದಾರೆ. They're earning very well, they're teaching many students. I am very very happy. ಅದೇ ಥರ ಈಗ ಅನನ್ಯ ಆ ನಿಟ್ಟಿನಲ್ಲಿ ಶುರು ಮಾಡ್ಕೊಂಡಿದ್ದಾಳೆ. ಭಾಳ ಖುಷಿ ಆಗುತ್ತೆ. ಭಾಳಷ್ಟು ಜನ ನನ್ನ ಶಿಷ್ಯಂದಿರು ಇಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ ನನಗೆ. ಆದರೆ ಇದು ಇವತ್ತು ವಿಭಿನ್ನ, ಯಾಕಂದರೆ ಅನನ್ಯಗೋಸ್ಕರ ನಮ್ಮ ಶಿವಪ್ರಿಯ ತಂಡದ ಬಹಳ ಹಿರಿಯ ಕಲಾವಿದರು ಬಂದು ಇವತ್ತು ನಾಟ್ಯ ಮಾಡಿದ್ದಾರೆ. ಅವಳಿಗೋಸ್ಕರ, ಅವಳ ಈ ಸಂಸ್ಥೆಗೋಸ್ಕರ, ಆ ದೇವರಿಗೋಸ್ಕರ ನಾಟ್ಯ ಮಾಡಿದ್ದಾರೆ. ಇದೇ ರೀತಿ ನಮ್ಮ ಪರಂಪರೆ ನಮ್ಮ ಶಿಷ್ಯಂದಿರ ಮೂಲಕ ಮುಂದೆ ಹೋಗ್ತಿರಬೇಕು ಅಂತ ನನ್ನ ಏನು ಒಂದು ಕನಸಿತ್ತು, ಆಸೆ ಇತ್ತು ನಾನು ಶುರು ಮಾಡಿದಾಗ, ಅದು ಇವಾಗ ನನಸಾಗ್ತಿದೆ ಅಂತ ಭಾಳ ಸಂತೋಷದಿಂದ, ಸಂತೃಪ್ತಿಯಿಂದ ನಾನು ಹೇಳ್ಕೊತಾ ಇದ್ದೀನಿ. ಈ ಒಂದು ಅನನ್ಯ ತರಂಗ ನಾಟ್ಯ ಶಾಲೆ ತರಂಗಗಳನ್ನು ಎಬ್ಬಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಹಲವಾರು ಮಕ್ಕಳು ಬಂದು ಇಲ್ಲಿ ಸೇರ್ಕೋಬೇಕು. ಇಲ್ಲಿ ಒಂದು ನೂರು ಜನ ಮಕ್ಕಳು ನನಗೆ ಕಾಣಿಸ್ಬೇಕು ಆದಷ್ಟು ಬೇಗ. ಅವಳಿಗೆ ಒಳ್ಳೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ ಅಂತ ನಾನು ದೇವರಲ್ಲಿ ಬಯಸ್ತೀನಿ. ಹೀಗೆ ನಮ್ಮ ಕಲೆ, ನಮ್ಮ ಸಂಸ್ಕೃತಿ ಮುಂದೆ ಹೋಗಬೇಕು ಅಂತ ನಾನು ಭಾವಿಸ್ತೀನಿ. Thank you.
Thank you so much. ಎಲ್ಲರಿಗೂ ಧನ್ಯವಾದಗಳು. ಈವ್ನಿಂಗ್ ಇಷ್ಟು ಆ, ಈ ಟೈಮಲ್ಲಿ ಮಳೆ ಬಂತಿದ್ರು you have come here for me. Thank you so much. Firstly, I would like to thank God for give me strength and courage. ಮೊದಲಿಗೆ ನನ್ನ ತಂದೆ ತಾಯಿಗೆ I would like to thank from my bottom of my heart, because each and every step of my life ಅವ್ರು ನನಗೆ ಸಪೋರ್ಟ್ ಮಾಡಿಲ್ಲ ಅಂತ ಹೇಳೋ ಸಿಚುವೇಶನ್ನೇ ಇಲ್ಲ. Whatever I do, they'll support me. Whatever I say, like, ಓ ಸರಿ ಮಾಡು, ಆಯಿತು, ಓಕೆ, ಗಿವ್ your best ಅಂತ ಹೇಳ್ತಾರೆ. And also my guru, a special mention, he's been there for me like throughout my dance journey. Thank you so much, sir. Thank you so much for being there for me and my friends and my <laughs> dance friends. Thank you so much for being here. Uh, hope you all like the performance. Uh, please enjoy the dinner which we have arranged. And uh, I'm sorry, uh, special mention, uh, volunteers, uh, Karthik uncle ಮತ್ತು ಮಮತಾ ಆಂಟಿ. ನಾನು ಫಸ್ಟ್ ಹೇಳಿದವ್ರಿಗೆ ಈ ಥರ ಸ್ಟಾರ್ಟ್ ಮಾಡಬೇಕಂತ ಸರ್ ಹತ್ರ ಮಾತಾಡ್ಬಿಟ್ಟು I like went and spoke to her, like she felt so happy. ಮತ್ತು ಏನೇನು ಮಾಡಬೇಕು, ಏನೇನು ಮಾಡ್ಬೋದು, ಆ, ಪೂಜೆ, ಪಾದಪೂಜೆ ಆಗಿರಲಿ, the protocol ಆಗಿರಲಿ, ಏನೇನು ನಡೆಸ್ಬೇಕು ಅಂತ they supported me. So thank you so much and I hope you all like the show. Thank you so so much and hope you enjoy the dinner. Thank you.
ಇಲ್ಲ, ಈಗ ಅನನ್ಯ ಶಾಲೆಗೆ ಈಗ ಸೇರ್ಕೊಳ್ಬೇಕು ಯಾರಿಗಾದ್ರು ಅಂದ್ರೆ ಯಾವ ತರ ಇದ್ರೆ ಅದ್ರಲ್ಲಿ ಯಾವ ಪ್ರಕಾರಗಳು, ಅದನ್ನ ಸ್ವಲ್ಪ ವೀಕ್ಷಕರಿಗೆ.
ನಾನು basically I'm a trained Bharatanatyam dancer. ನಾನು ಜೂನಿಯರ್, ಸೀನಿಯರ್ ಎರಡು ಮುಗಿಸಿದ್ದೀನಿ. So for beginners and intermediate ಸ್ಟೂಡೆಂಟ್ಸ್ಗೆ I can train them, and we also have workshops from our guru and other dance form teachers. So music ಇರುತ್ತೆ, ಯೋಗಾನೂ ಇರುತ್ತೆ. So you can enroll your names for any of the art forms. ನಿಮ್ಮಲ್ಲಿ ಕ್ಲಾಸಿಕಲ್ ಡಾನ್ಸ್ಗೆ ಆಸಕ್ತಿ ಇದೆ, you want learn classical dance, Bharatanatyam especially ಅಂದರೆ, you can come and enroll your name. We'll train you, strength training ಆಗಿರಲಿ ಬೇಸಿಕ್ಸಿಂದ, ಮತ್ತು we can prepare you for junior and senior exams. Workshops workshops ಅಂದರೆ you just don't get class ಅಡೂಸ್ ಮಾಡೋದಲ್ಲ, you'll get expression workshops, other forms of Kathak ಆಗಿರಲಿ, Kuchipudi ಆಗಿರಲಿ, we can conduct workshops, so you can enroll your names for that. And also we have music classes, Carnatic music, and also yoga classes.
ನಿಮಗೆ ಗುರು ಸಪೋರ್ಟ್ ಇದೆ, ಖಂಡಿತವಾಗ್ಲೂ ನಿಮ್ದು success ಆಗುತ್ತೆ.
Yeah, thank you so much. Thank you.
Yeah.
ಅಥವಾ ನೀವು ಯಾವ ಥರ ಭಾವನೆ ನಿಮಗೆ ವ್ಯಕ್ತಪಡಿಸ್ತೀರಿ?
ನನಗಂತೂ ತುಂಬ ಸಂತೋಷ ಆಯಿತು. ಮಾಡಬೇಕು ಅಂತ ಒಂದು ಕಲ್ಪನೆ ಬಂದಾಗ ಅದಕ್ಕೆ ಎರಡು ನಿಮಿಷನೂ ನಾನು ಬಿಡು ಬಿಡು ಕೊಟ್ಟಿಲ್ಲ. ಅದರಿಂದ ನಾನು ಫಿಫ್ಟೀನ್ ಡೇಸಿಂದ ನನ್ನ ಕೆಲಸ ಬಿಟ್ಟು ಅವ್ರ ಮುಂದೆ ಬರಲಿ ಅಂದ್ಬಿಟ್ಟು ನಾನು ಫಿಫ್ಟೀನ್ ಡೇಸಿಂದ ಫುಲ್ ಇದರ ಇದರಲ್ಲೇ ನಾನು ಮುಳುಗಿ ಇದೆಲ್ಲ ಅರೇಂಜ್ ಮಾಡಿದೆ.
ಫಿಫ್ಟೀನ್ ಡೇಸಿಂದ ಅವ್ರಿಗೆಲ್ಲ ಡೆಡಿಕೇಟ್ ಮಾಡ್ತಾ ಇದ್ದಾರೆ.
ಅದೇ ಸರ್.
ಒಳ್ಳೇದಾಗ್ಲಿ. ಈಗ ನಿಮ್ಮ ಮನೆಯವರು ಅವ್ರಿಗೂ ನೀವೆಲ್ಲ ಪರ್ಮಿಷನ್ ಕೊಟ್ಟರೆ ಒಂದೆರಡು ಮಾತು ಮಾತಾಡಿಸ್ಬೋದು ಅವ್ರನ್ನ. ಪ್ಲೀಸ್ ವಿಶ್ ಮಾಡಿ, ನಿಮ್ಮ ಮಕ್ಕಳಿಗೆ ವಿಶ್ ಮಾಡಿ ಗುರುಗಳ ಸಮ್ಮುಖದಲ್ಲಿ.
ವಿಶ್ ಮಾಡಿ ಅವ್ರು ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೇದಾಗಲಿ.
ಎಸ್.
ಮಗ ಅವರು ಕ್ಲಾಸಿಕಲ್ ಡ್ಯಾನ್ಸರು, ಅವು ಅವು ಅವನಿಗೂ ಒಳ್ಳೇದಾಗಲಿ. ಸರ್ ನಮ್ಮ ಗುರುಗಳು, ಅವ್ರಿಗೆ ಗುರುಗಳಾಗಿ ಇವ್ರು ಇರೋದು ನಮ್ಮ ಪುಣ್ಯ.
ಇಲ್ಲ, ಸಾಮಾನ್ಯವಾಗಿ ಸರ್ ತುಂಬಾ ಬಿಸಿ, ಇವಾಗೆಲ್ಲ ಇಂಟರ್ನ್ಯಾಷನಲ್ ಬೇರೆ ಬೇರೆ ದೇಶಗಳಲ್ಲಿ ಹೋಗಿ ವಿದೇಶಗಳಲ್ಲಿ ಪರ್ಫಾರ್ಮ್ ಮಾಡೋದಲ್ಲಿ ಅಲ್ಲಿನ ಪ್ರಶಸ್ತಿಗಳನ್ನ ತಗೊಂಡು ಎಲ್ಲ ಬರ್ತಿದ್ದಾರೆ.
ಅದಿದ ಹ್ಞೂ ಹ್ಞೂ.
ತಾಳ್ಮೆ ಆಗಲಿ, ನಿಷ್ಕಲ್ಮಶವಾದ ಮನಸ್ಸಾಗಲಿ, ಏನೇ ಆದರೂ ಪರವಾಗಿಲ್ಲ ಸರ್, ನಾವು ಮಾಡಿಸ್ತೀವಿ, ಎಷ್ಟು ಕಷ್ಟ ಆದರೂ ನಮ್ಮ ಮಕ್ಕಳಿಗೆ ನಾವು ಮಾಡಿಸ್ತೀವಿ, ನಾವು ಮಾಡಿಸ್ತೀವಿ ಅಂತ ಎಷ್ಟೋ ಸಲ ಕಣ್ಣೀರಿಟ್ಟು ಅವರ ಕಲೆಯನ್ನು ಕಲೆಯಲ್ಲಿ ಮುಂದೆ ಬರಬೇಕು, ಅವ್ರ ಕಲೆನೇ ಮಾಡಲಿ, ಅವ್ರು ಯಾವ ಕೆಲಸನೂ ಮಾಡೋದು ಬೇಡ, ಅವ್ರು ಇದನ್ನೇ ಮಾಡಲಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ನಿಂತು ಬಂದಿರೋಂಥ ತಂದೆ ತಾಯಿ. ಈ ಥರ ತಂದೆ ತಾಯಿ ಸಿಗೋದು ಭಾಳ ಕಷ್ಟ. ಯಾಕಂದರೆ ಇವತ್ತು ಹೆಂಗಾಗ್ಬಿಟ್ಟಿದೆ ಅಂದರೆ, ಟೆಂತ್ ಬಂತು ನಿಲ್ಲಿಸ್ಬಿಡ್ತೀವಿ, ಆಗಲ್ಲ ಅವ್ರಿಗೆ. ಟ್ವೆಲ್ತ್ ಬಂತು ನಿಲ್ಲಿಸ್ಬಿಡ್ತೀವಿ, ಆಗಲ್ಲ ಅವ್ರಿಗೆ. ರಂಗಪ್ರವೇಶ ಮುಗೀತು ಮಾಯಾ, ಸೀನಿಯರ್ ಎಕ್ಸಾಮ್ ಮುಗೀತು ಮಾಯಾ, ಅವ್ರವ್ರ ಕೆಲಸಕ್ಕೆ ತಕ್ಕಂತೆ ಬಂದು ಹೋಗೋ ಜನ. ಅಂಥದ್ರಲ್ಲಿ ಕಲೆನೇ ಆರಿಸ್ಕೋಬೇಕು ಅಂತ ಇವರಿಬ್ಬರು ಹೇಳಿದಾಗ ಇವ್ರ ಜೊತೆ ನಾನು ಸದಾ ನಿಲ್ತೀನಿ ಅಂತ ಮಾತು ಕೊಟ್ಟು, ಅದಕ್ಕೆ ಇವತ್ತು ನಾನು ಅನನ್ಯ ಜೊತೆ ನಿಂತು ಈ ಕಾರ್ಯವನ್ನು ಮಾಡಿಸ್ತಾ ಇರೋದು. So I am I am feeling very happy. I have no regrets and I am very proud of them. Yeah.
ಬಹಳ ಸಂತೋಷ ಆಯಿತು. ಗುರುವನ್ನೇ ಇಷ್ಟೊಂದು ವಾಲಂಟಿಯರ್ ಆಗಿ ಸ್ವಯಂ ಪ್ರೇರಿತವಾಗಿ ಪರವಾಗಿ ನಿಮ್ಮ ಅನನ್ಯ ತರಂಗ ಶಾಲೆಗೆ ಬಹಳ ಅದ್ಭುತವಾದ ಯಶಸ್ಸು ಸಿಗಲಿ ಅಂತ ಶುಭ.
As soon as he got to know that ನಾನು ಡಾನ್ಸ್ ಸ್ಟಾರ್ಟ್ ಮಾಡ್ತಿದ್ದೀನಿ, ಡಾನ್ಸ್ ಕ್ಲಾಸ್ ಓಪನ್ ಮಾಡ್ತಿದ್ದೀನಿ, ಸ್ಟುಡಿಯೋ ಓಪನ್ ಮಾಡ್ತಿದ್ದೀನಿ, ಸರ್ ಸ್ಟೂಡೆಂಟ್ ಅಂತ ಗೊತ್ತಾಗಿದ ತಕ್ಷಣ he didn't even ask a word. He just started promoting our videos, posters, flyers ಎಲ್ಲ ಕಡೆ. And then I called him, sir ಈ ಥರ ಈವ್ನಿಂಗ್ ಫೈವ್ ಥರ್ಟಿಗಿದೆ, ಇಲ್ಲ ನೀವು ಹೇಳಿಲ್ಲ ಅಂದ್ರೆ ನಾನು ಖಂಡಿತ ಬಂದೇ ಬರ್ತೀನಿ, ಫೈವ್ ಥರ್ಟಿಗೇನು ಬೇಗನೆ ಬಂದು ನಿಮಗೆ ಹೆಲ್ಪ್ ಮಾಡ್ತೀನಿ, because he love art forms. ಕಲ್ಚರಲ್ಸ್ಗೆ ಅವ್ರು ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದರೆ even though you don't mention him, he'll just be there for you. So I would like to thank you.
Thank you thank you. ನೀವೆಲ್ಲ ಇಷ್ಟು ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡಿ ತನುಮನ ಧರ್ಪಿಸಿ ತಂದೆ ತಾಯಿಗಳು ಕಳಿಸ್ಕೊಟ್ಟು ಗುರುಗಳು ತಮ್ಮ ಸರ್ವಸ್ವವನ್ನು ಧಾರೆ ಎಳೆದು ಎಲ್ಲ ಮಾಡಿರ್ಬೇಕಾದ್ರೆ ನಮ್ಮ ಕೈಲಾಗದ್ದು ಒಂದು ಅಳಿಲು ಸೇವೆ ಮಾಡ್ಬೇಕಂತ ಇದ್ದೇ ಇರುತ್ತಲ್ವಾ? ನನ್ನ ಪ್ಲೇಸಲ್ಲಿದ್ದರೆ ನೀವೆಲ್ಲರೂ ಮಾಡೇ ಮಾಡ್ತೀರಲ್ವಾ? ಅಷ್ಟೇ ಮಾಡಿದ್ದೀನಿ. ಎಲ್ಲರೂ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಿ ಶುಭ ಹಾರೈಸೋಣ. Thank you, congratulations.
ನಮ್ಮ ಸಮುದಾಯ ಟಿವಿ ಕಡೆಯಿಂದ ಅಂಜನ್ ಅವರಿದ್ದಾರೆ, ಅವರಿಗೆ ಅನನ್ಯ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ಪ್ಲೀಸ್ ಬನ್ನಿ ಅಂಜನ್ ಅವರೇ.
Anusha, Anand, Ankita, sorry, Savita, Sirisha, Trisha, Sudhanva, Subrahmanyam, Joshan, Kaushik, Naresh, all the best. Akshat, Tejas, Arnav. ಆ ನಿರೂಪಣೆ ಮಾಡಿದಂತಹ ನನ್ನ ಶಿಷ್ಯಂದಿರು ಕಾವ್ಯಶ್ರೀ ಹಾಗೂ ಸಮರ್ಥ.
பெருமாளே பெருமாளே பெருமாளே.